ನಮಸ್ತೆ ಸ್ನೇಹಿತರೇ, ನೋಡಿ ನಾವು ಒಳ್ಳೆ ಮೆಣಸು ಗಿಡ ಇದೆಯಲ್ಲ, ಅಂದರೆ ಬ್ಲ್ಯಾಕ್ ಪೆಪ್ಪರ್ ಮೆಣಸು, ಕರಿಮೆಣಸು, ಕಾಳು ಮೆಣಸು ಅಂತ ತುಂಬಾ ಹೆಸರಿದೆ ಅದಕ್ಕೆ. ಕಾಳು ಮೆಣಸಿನ ಗಿಡವನ್ನು ಯಾವ ರೀತಿ ಮಾಡ್ತಾಯಿವೆ ಅಂದರೆ, ಈ ರೀತಿಯಾಗಿ ಒಂದು ಚಿಕ್ಕ ತೊಟ್ಟೆಗೆ ಮಣ್ಣನ್ನು ಹಾಕಿ ಅಲ್ಲಿ ಸಣ್ಣ ಸಣ್ಣ ಗೆಲ್ಲನ್ನು ಕಟ್ ಮಾಡಿ ಹಾಕುವಂಥದ್ದು. ನೋಡಿ, ಇವಾಗ ಇದೆಲ್ಲ ಸಣ್ಣ ಸಣ್ಣ ಗೆಲ್ಲು ಕಟ್ ಮಾಡಿ ಹಾಕಿ ಚಿಗುರಿರುವಂಥದ್ದು. ಹೆಚ್ಚಿನ ಗಿಡಗಳು ಚೆನ್ನಾಗಿ ಬರ್ತದೆ. ಇನ್ನು ಕೆಲವುಗಳು ಮಾತ್ರ ನೋಡಿ ಇದು ಬರಲಿಲ್ಲ, ಇದು ಅಲ್ಲಿಗೆ ಸತ್ತೋಯ್ತು ನೋಡಿ, ಇದಿನ್ನು ಬರುವುದಿಲ್ಲ. ಈ ಖಾಲಿ ತೊಟ್ಟೆಗೆ ನಾವು ಬೇರೆ ಗಿಡ ಹಾಕ್ಬೋದು. ಈ ಒಳ್ಳೆ ಮೆಣಸು, ಕರಿಮೆಣಸಿನ ಗಿಡವನ್ನು ಹಾಕಿ ಗಿಡ ಮಾಡ್ಬೋದು. ಕೆಲವು ಚೆನ್ನಾಗಿ ಬರ್ತದೆ ನೋಡಿ, ಇದೆಲ್ಲ ತುಂಬ ಚೆನ್ನಾಗಿ ಬಂತು. ಈ ರೀತಿಯಾಗಿ ಮಾಡಿದರೆ ಏನು ಸುಲಭ ಆಗ್ತದೆ ಅಂದರೆ, ಗಿಡಗಳು ಬೇಗ ಮೇಲೆ ಬರಲಿಕ್ಕೆ ಸಹಾಯ ಆಗ್ತದೆ. ಗಿಡಗಳೆಲ್ಲ ಮೇಲೆ ಬರಲಿಕ್ಕೆ ಸಹಾಯ ಆಗೋದ್ರಿಂದ ಈ ರೀತಿಯಾಗಿ ಒಳ್ಳೆ ಮೆಣಸನ್ನು ತೊಟ್ಟೆಗೆ ಹಾಕಿ ಪ್ಲಾಸ್ಟಿಕ್ ಕವರ ಹಾಕೋದು. ಪ್ಲಾಸ್ಟಿಕ್ ಕವರಿಗೆ ಮಣ್ಣು ತುಂಬಿಸಿ ಕಟ್ ಅದರ ಕಟ್ಟಿಂಗ್ಸನ್ನು ಹಾಕುವಂಥದ್ದು. ಕಟ್ಟಿಂಗ್ಸನ್ನು ಹಾಕಿದರೆ ಚೆನ್ನಾಗಿ ಬರ್ತದೆ ನೋಡಿ. ಕೆಲವೊಂದರಲ್ಲೆಲ್ಲ ಕೆಲವು ಬೀಜಗಳೆಲ್ಲ ಹುಟ್ಟಿ ಆಗಿದೆ. ಇದೇನು, ಇದು ಸೌತೆ ಗಿಡ, ಸೌತೆ ನೋಡಿ, ಒಂದು ಸೌತೆ ಆಗಿದೆ. ಇದರಲ್ಲಿ ಕೂಡ ಸೌತೆ. ಇದು ನಾನು ಹಾಕಿರುವಂಥದ್ದಲ್ಲ, ಹೀಗೆ ತನ್ನಂತಾನೆ ಹುಟ್ಟಿರುವಂತಹ ಗಿಡಗಳು. ಅದನ್ನು ಈಗ ಈಗ ನೆಲಕ್ಕೆ ಹಾಕಿದರೆ ಬೇಸಿಗೆ ಆಗಿರೋದ್ರಿಂದ ನೀರು ತುಂಬಾ ಬೇಕು, ಹಾಗೆ ಬೇಗನೆ ಸತ್ತೋಗ್ತದೆ. ಅದಕ್ಕೋಸ್ಕರ ಇನ್ನೊಂದು ಮಳೆ ಬರಲಿ ಆಮೇಲೆ ಹಾಕುವಂತ. ಈ ರೀತಿಯಾಗಿ ಕಾಳು ಮೆಣಸಿನ ಗಿಡವನ್ನು ಮಾಡಿದರೆ ನಮಗೆ ಗಿಡವನ್ನು ನೆಡಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಹಾಗೆ ಅಷ್ಟೇ ಅಲ್ಲದೆ ಬೇಗನೆ ಮರಕ್ಕೆ ಹಬ್ಬಿ ಹೋಗ್ತದೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಮೇ ತಿಂಗಳಲ್ಲಿ ಸಾಧಾರಣ ನಾವು ಮೇ ತಿಂಗಳಲ್ಲಿ ನೆಡ್ತಾ ಹೋಗ್ತೇವೆ. ಇನ್ನು ಗಿಡವನ್ನು ದಿನ ನೆಡ್ತಾ ಹೋಗುವಂಥದ್ದು. ಮಳೆ ಆರಂಭ ತಕ್ಷಣ ಅದಕ್ಕೆ ಸರಿಯಾಗಿ ನೀರು ಸಿಕ್ಕಿದರೆ ಬೇಗನೆ ಗಿಡ ಎಲ್ಲ ಮೇಲೆ ಬರ್ತದೆ. ಇನ್ನಷ್ಟು ನೋಡಿ, ಇಷ್ಟೆಲ್ಲ ಕವರ್ಗಳೆಲ್ಲ ಹಾಕಿದೆಲ್ಲ ಸತ್ತೋಗಿದೆ. ಆದ ಕಾರಣ ಒಂದು ಕಡೆಯಿಂದ ಇದನ್ನೆಲ್ಲ ಈ ಕಡೆಯಲ್ಲಿ ಇಟ್ಟಿರುವಂಥದ್ದು. ಇನ್ನು ಪುನಃ ಬೇಕಾದರೆ ಕಟ್ಟಿಂಗ್ಸನ್ನು ಹಾಕಿದರೆ ಆಯಿತು, ಅದು ಚೆನ್ನಾಗಿ ಬರ್ತದೆ. ಹಾಗೆ ಇದಕ್ಕೆ ವಾರಕ್ಕೊಮ್ಮೆ ಸಗಣಿ ನೀರನ್ನು ಹಾಕ್ಬೋದು. ಸಗಣಿ ಇದ್ದರೆ ಸಗಣಿ ನೀರೇ ಎಲ್ಲ ಗಿಡಗಳಿಗೂ ಕೂಡ ಉತ್ತಮವಾದ ಗೊಬ್ಬರ. ಅದರಿಂದ ನಾವಂತೂ ಇಲ್ಲಿ ಏ ನಮಗೆ ಒಂದು ದನ ಹಾಗೂ ಒಂದು ಕರು ಇದೆ, ಅದಕ್ಕೋಸ್ಕರ ಇಲ್ಲಿ ನಾವು ಸಗಣಿಯನ್ನು ನೀರು ಮಾಡಿ ಹಾಕುವಂಥದ್ದು. ಇಲ್ಲದಿದ್ದರೆ ನೋಡಿ ನಾವು ಈ ರೀತಿಯಾಗಿ ಮಾಡ್ತೇವೆ.
ಇವಾಗ ದನದ ಕೊಟ್ಟಿಗೆಯಿಂದ ಕ ತೊಳೆದಂಥ ನೀರು ಇರ್ಬೋದು ಅಥವಾ ಅಂಬಿ ಎಲ್ಲ ಬಂದಿರ್ತದಲ್ಲ ಸಗಣಿ, ಅದನ್ನೆಲ್ಲ ತೆಳ್ಳಗೆ ಮಾಡಿಕೊಂಡು ನೀರು ಮಾಡಿಕೊಂಡು ಇದರಲ್ಲಿ ನೀರಾಗಿ ಬಂದಿರ್ತದಲ್ಲ ಅದನ್ನೇ ಹಾಕುವಂಥದ್ದು. ಅದನ್ನು ಹಾಕಿದರೂ ಕೂಡ ಚೆನ್ನಾಗಿ ಬರ್ತದೆ. ಇಲ್ಲದ್ರೆ ನಾವು ಸಗಣಿಯನ್ನೆಲ್ಲ ಈ ರೀತಿಯಾಗಿ ರಾಶಿ ಮಾಡಿ ಹಾಕಿರ್ತೇವೆ ನೋಡಿ. ರಾಶಿ ಮಾಡಿ ಹಾಕಿದ್ದನ್ನು ಅದನ್ನು ತೆಳ್ಳಗೆ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಸಗಣಿಗೆ ಒಂದು ಬಕೆಟ್ನಷ್ಟು ನೀರನ್ನು ಹಾಕಿ ತೆಳ್ಳಗೆ ಮಾಡಿಕೊಂಡು ಗಿಡಗಳಿಗೆ ಹಾಕಿದರೆ ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರ ಸಗಣಿ ತುಂಬಾ ಸಹಾಯಕ ಆಗುವಂಥದ್ದು. ನೋಡಿ, ಈ ರೀತಿಯಾಗಿ ಸ್ಲರಿ ನೀರು ಅದು ಬರ್ತದಲ್ಲ, ಅದು ಗುಡ್ ಗಿಡ ಚೆನ್ನಾಗಿ ಬರ್ತದೆ. ನನ್ನ ತರಕಾರಿ ಗಿಡಗಳೆಲ್ಲ ಚೆನ್ನಾಗಿ ಬರುವುದು ಇದೇ ಒಂದು ಕಾರಣದಿಂದ. ಅದಕ್ಕೆ ಯಾವ ಬೇರೆ ಯಾವ ಗೊಬ್ಬರ ಬೇಡ. ಹಾಂ, ನೀವು ಹತ್ತು ದಿವಸಕ್ಕೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ಇದನ್ನು ಹಾಕ್ತಾನೆ ಇದ್ದರೆ ಆಯಿತು, ಆವಾಗ ಚೆನ್ನಾಗಿ ಬರ್ತದೆ. ಹಾಗೆ ಈ ಕಾಳು ಮೆಣಸು ಗಿಡಗಳಿಗೆ ಕೂಡ ಹಾಕ್ತಾನೆ ಇರ್ತೇವೆ. ಅದಕ್ಕೋಸ್ಕರ ಇಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂತು. ಸರಿ, ಧನ್ಯವಾದಗಳು ಸ್ನೇಹಿತರೇ.